ಅರಸೀಕೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಗರದ ಪತ್ರಕರ್ತರ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶಾಸಕರು ಮತ್ತು ಗೃಹಮಂಡಳಿ ಅಧ್ಯಕ್ಷರೂ ಆದ ಕೆ.ಎಂ. ಶಿವಲಿಂಗೇಗೌಡ ಮಾತನಾಡಿ, ಪತ್ರಕರ್ತರು ನೈಜ ಸಮಾಜವನ್ನು ಪ್ರತಿನಿಧಿಸುವ ಕಾರ್ಯ ಮಾಡಬೇಕು. ತಮ್ಮದೇ ಆದ ಮೌಲ್ಯ ಹಾಗೂ ಸಿದ್ಧಾಂತಗಳನ್ನು ಎತ್ತಿ ಹಿಡಿಯಬೇಕು. ಭಾಷೆಯಲ್ಲಿ ಪ್ರಬುದ್ಧತೆಯನ್ನು ಸಾಧಿಸಬೇಕು ಎಂದರು. ಪತ್ರಕರ್ತರ ಸಂಘದ ನೂತನ ಕಟ್ಟಡ ಮುಂದಿನ ಒಂದು ವರ್ಷದ ಒಳಗಾಗಿ ಎಲ್ಲಾ ಕಾರ್ಯಗಳನ್ನು ಪೂರ್ಣಗೊಳಿಸಿ ರಾಜ್ಯದಲ್ಲಿ ಮಾದರಿ ಪತ್ರಿಕಾಭವನ ನಿರ್ಮಿಸಲು ಕ್ರಮವಹಿಸಲಾಗುವುದು ಎಂದರು. ನಂತರ ಮಾತನಾಡಿದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರುರವರು, ಪತ್ರಿಕಾಭವನ ಉದ್ಘಾಟನೆ ಹಂತಕ್ಕೆ ತರುವುದು ಬಹಳ ಮುಖ್ಯ, ಅದರ ಜೊತೆಗೆ ಮನಸ್ಸುಗಳನ್ನು ಕಟ್ಟುವುದು, ಹೃದಯವನ್ನು ಕಟ್ಟುವುದು ಬಹಳ ಮುಖ್ಯ ಎಂದರು. ಸುದ್ದಿಗಳು ಓದುಗರಲ್ಲಿ ಗೊಂದಲ ಉಂಟು ಮಾಡಬಾರದು, ಸುದ್ದಿಯಲ್ಲಿ ಆತುರ ಸಲ್ಲದು, ಕಟುಸತ್ಯ ಸುದ್ದಿಯಾದರೂ ಯಾವುದೇ ಅನಾಹುತಕ್ಕೆ ಕಾರಣವಾಗಬಾರದು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು, ರಾಜ್ಯ ಉಪಾಧ್ಯಕ್ಷರಾದ ಮದನ್ ಗೌಡರು, ಜಿಲ್ಲಾ ಸಂಘದ ಅಧ್ಯಕ್ಷರಾದ ಕೆಂಚೇಗೌಡರು, ಮಾಜಿ ಅಧ್ಯಕ್ಷರಾದ ರವಿ ನಾಕಲಗೂಡು, ಅರಸೀಕೆರೆ ತಾಲೂಕು ಸಂಘದ ಅಧ್ಯಕ್ಷ ಆನಂದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಕೆಜಿ ಸುರೇಶ್ ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ವೈಜ್ಞಾನಿಕತೆ ಬೆಳೆದು ಬಿಟ್ಟಿದೆ, ಮಾಡ್ತಿರ್ತಾರೆ. ಅದಕ್ಕೆಲ್ಲ ಉತ್ತರ ನಮ್ಮ ಕೆಲಸ ಉತ್ತರ ಹೇಳುತ್ತೆ, ನಮ್ಮ ನಡವಳಿಕೆ ಉತ್ತರ ಹೇಳುತ್ತೆ, ನಮ್ಮಲ್ಲಿರ್ತಕ್ಕಂಥ ಭಾವನೆಗಳು ಉತ್ತರ ಹೇಳುತ್ತೆ. ಅದನ್ನು ಬಿಟ್ಟು ನಾವು ನಾಟಕೀಯ ಮಾಡಿದರೆ ಜನ ಏನಿಲ್ಲ, 5 ನಿಮಿಷಕ್ಕೆ ಕಂಡಿಡ್ತಾರೆ ಇವೊಂದೆಲ್ಲ ಬೂಟಾಟಿಕೆ ನಾಟಕ ನಡೀಲ್ಲ ಅಂತಾರೆ. ಒರ್ಜಿನಾಲಿಟಿ ಇದ್ದರೆ ಅಷ್ಟು ಸುಲಭವಾಗಿ ಕಳಿಯೋಕ್ಕಾಗಲ್ಲ, ಏನೂ ಆಗಲ್ಲ. ಒರ್ಜಿನಾಲಿಟಿ ಒರ್ಜಿನಾಲಿಟಿನೇ, ಡೂಪ್ಲಿಕೇಟ್ ಡೂಪ್ಲಿಕೇಟೆ. ಪ್ರಿಂಟ್ ಮೀಡಿಯಾ ಹಂಗಲ್ಲ, ಪ್ರಿಂಟ್ ಮೀಡಿಯಾ ಪ್ರಿಂಟ್ ಮೀಡಿಯಾನೇ. ಅದರ ಸಿದ್ಧಾಂತನೇ ಬೇರೆ ಇದೆ, ಅದರ ತತ್ವನೇ ಬೇರೆ ಇದೆ, ಅದರ ನೀತಿನೇ ಬೇರೆ ಇದೆ, ಆ ಒಕ್ಕಣಿಕೆನೇ ಬೇರೆ ಇದ್ದಾವೆ. ಅದನ್ನು ನೀವು ಉಳಿಸ್ಕೊಂಡು ಹೋಗ್ಬೇಕು. ಅದನ್ನು ಪ್ರಿಂಟ್ ಮೀಡಿಯಾನೇ ಫಸ್ಟ್ ಬರಬೇಕು. ನಾವು ರಾತ್ರಿ ನಿಜ ಆಗಿದ್ದು ಬೆಳಿಗ್ಗೆ ಎದ್ದು ಸುಳ್ಳಾಗಿರುತ್ತೆ, ಬೆಳಿಗ್ಗೆ ಸುಳ್ಳಾಗಿದ್ದು ರಾತ್ರಿ ನಿಜ ಆಗಿರುತ್ತೆ. ಅದು ಒಂಥರ ಪ್ರಚಾರ ಇದೆ. ಪ್ರಿಂಟ್ ಮೀಡಿಯಾ ಹಂಗಲ್ಲ. ಇದಕ್ಕೆ ತನ್ನದೇ ಆದ ಘನತೆ, ಗೌರವ ಎಲ್ಲವೂ ಇದೆ, ಬದ್ಧತೆ ಇದೆ, ಸಿದ್ಧಾಂತ ಇದೆ, ತತ್ವ ಹಿತ ಇದೆ. ಅದೇ ಹಾಸನ ಜಿಲ್ಲೆಲೂ ನಡೀಲಿ, ಅದ್ರ ಜೊತೆಗೆ ಇಲ್ಲೂ ಅರಸೀಕೆರೆ ತಾಲೂಕಲ್ಲೂ ನಡೆಸಿ, ಏನಾಗಲ್ಲ. ಯಾರ ಮನೆ ಸೊತ್ತಲ್ಲ ಇದು. ನಿಮ್ಮ ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ನಿಮ್ಮ ಭಾವನಾತ್ಮಕ ಚಿಂತನೆ, ಸ್ವಲ್ಪ ಶ್ರಮ ಪಡಬೇಕು. ಇನ್ನು ಒಂದು ವರ್ಷದ ಒಳಗಡೆ ಭವನವನ್ನು ಪೂರ್ಣ ಮಾಡಿಸಿ ನಿಮ್ಮ ಕೈಗೆ ಕೊಡ್ತೀವಿ ನಾವು. ಇದನ್ನು ಮಾಡಲಿ, ಇವ್ರು ನನ್ನ ಜೊತೆ ಸಹಕಾರ ಮಾಡಲಿ. ಅದಕ್ಕೆ ಅದು ಪ್ಲ್ಯಾನ್ ಮಾಡಿಸಿ ಫಸ್ಟ್ ಆ ಪ್ಲ್ಯಾನ್.
ಅಧಿಕಾರ ಇದ್ದಾಗ ನಮಗೆ ಬೇಕು, ಇಲ್ಲದೆ ಇದ್ದಾಗ ಬೇಡ ಅನ್ನೋವಂಥ ಮನೋಭಾವವನ್ನು ಯಾರೇ ಇದ್ದರೂ ಕೂಡ, ಎಷ್ಟೇ ಎತ್ತರದ ವ್ಯಕ್ತಿ ಆದರೂ ಕೂಡ ಅದನ್ನು ಬಿಡಬೇಕು. ಬಿಡದೇ ಇದ್ದರೆ ಯಾವ ಸಂಘ ಸಂಸ್ಥೆಗಳು ಕೂಡ ಉದ್ಧಾರ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರನೇ ನಾವು ತುಂಬ ಕಡೆ ಈ ವಿಷಯಗಳನ್ನು ಪ್ರಸ್ತಾಪ ಮಾಡಿರ್ತೀವಿ. ಒಂದು ಅವರಿಗೆ ವಿಷಯವನ್ನು ಮನದಟ್ಟು ಮಾಡುವಂಥದ್ದು, ಅದರ ಆಚೆಗೂ ದಾಟಿ ಹೋದರೆ ದಂಡ ಇದ್ದೇ ಇದೆ. KWJಗೆ ಅಥವಾ ಪತ್ರಕರ್ತರ ಸಂಘಕ್ಕೆ ಯಾರೂ ಕೂಡ ಅನಿವಾರ್ಯನೂ ಅಲ್ಲ, ಯಾರು ಮುಖ್ಯರೂ ಅಲ್ಲ, ಯಾರು ಅಮುಖ್ಯರೂ ಅಲ್ಲ. ಅಂಥ ಅನಿವಾರ್ಯತೆ ಬಂದರೆ ಆ ಕ್ರಮವನ್ನು ಎದುರಿಸುವಂಥ ಸಂದರ್ಭವನ್ನು ಯಾರು ತಂದ್ಕೋಬೇಡಿ, ಯಾರೇ ಇರಲಿ. ಸಂಘ ಅಂದಮೇಲೆ ಸಂಘದೊಳಗಡೆ ಆ ಶಿಸ್ತಿನ ಚೌಕಟ್ಟೊಳಗಡೆ ನಾವು ಆ ಚೌಕಟ್ಟನ್ನು ಪಾಲನೆ ಮಾಡಬೇಕು, ನೀವು ಪಾಲನೆ ಮಾಡಬೇಕು. ಅವರೆಷ್ಟೇ ದೊಡ್ಡ ವಿಚಾರ ವ್ಯಕ್ತಿ ಇರ್ಬೋದು, ಆದರೆ ಅದನ್ನು ಇಲ್ಲಿ ತರುವಂಥ ಕೆಲಸವನ್ನು ಮಾಡಬಾರ್ದು. ಹಾಗಾಗಿ ಈ ಚುನಾವಣೆಯಲ್ಲಿ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ಆಯ್ಕೆಯಾಗಿ ಬಂದಿದ್ದೀರಿ, ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸ್ಥಾನದಲ್ಲಿ ಒಬ್ಬ ಅಧ್ಯಕ್ಷ, ನನ್ನ ತಾಲೂಕು, ನನ್ನ ಕ್ಷೇತ್ರ, ಇಲ್ಲೊಂದು ಭವನ ಆಗಬೇಕು ಅನ್ನೋದು ಅವ್ರಿಗೂ ಒಂದು ಕನಸಿದೆ. ಆ ಕಾರಣಕ್ಕೋಸ್ಕರ ಅದು ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈಗ ಅದು ಭವನ ಉದ್ಘಾಟನೆ ಆಗುವಂಥ ಹಂತಕ್ಕೆ ತರುವಂಥದ್ದು ಭಾಳ ಮುಖ್ಯ. ಭವನ ಕಟ್ಬಿಡ್ಬೋದು ಶಿವಲಿಂಗೇಗೌಡರಿಗೆ, ಅದು ದೊಡ್ಡ ಸಮಸ್ಯೆನೂ ಅಲ್ಲ, ಮುಖ್ಯನೂ ಅಲ್ಲ. ನಿಮ್ಮ ಭವನ ಏನ್ರಿ ಕಟ್ಟಿಸ್ಕೊಡ್ತೀನಿ ನಾನು ಅಂತಾರೆ, ಅದಲ್ಲ ಸಮಸ್ಯೆ. ಮನಸ್ಸುಗಳು ಕಟ್ಟಬೇಕಲ್ಲ, ಹೃದಯಗಳು ಕಟ್ಟಬೇಕಲ್ಲ, ಇದು ಅರಸೀಕೆರೆಯಲ್ಲಿರುವಂಥ ಚಾಲೆಂಜು. ಹಾಗಾಗಿ ಅದರಲ್ಲಿ ಆನಂದ್ ಯಾವಾಗಲೂ ಕೂಡ ಒಂದು ಹೆಜ್ಜೆನೂ ಕೂಡ ಹಿಂದೆ ಇಡಬಾರ್ದು. ಇದು ಹೆಂಗೆ ಅಂದರೆ, ಸಂಘಟನೆ ಇರೋದು ಬಂದರೆ ಜೊತೆಯಲ್ಲಿ, ಬರದಿದ್ದರೆ ಕರೆದುಕೊಂಡು ಮುಂದಕ್ಕೆ, ಅಡ್ಡ ಬಂದರೆ ಮೆಟ್ಟಿ ಮುಂದಕ್ಕೆ, ಇದೇ ನಮ್ಮ ಸಂಘ ಶಕ್ತಿ. ಆಯ್ತಾ? ಆಗ 1000 ನಿವೇಶನಗಳು ಹಂಚಿಕೆ ಆಗದೆ ಉಳ್ಕೊಂಡಿದ್ದಾವೆ. ಅದನ್ನು ನೀವು ಮುಖ್ಯಮಂತ್ರಿಗಳ ಹತ್ರ ನಾನು ಪ್ರಸ್ತಾವನೆ ರೂಪದಲ್ಲಿ ತರ್ತೀನಿ, ನೀವು ಓಕೆ ಮಾಡಿಸ್ಕೊಳ್ಳೋದಾದ್ರೆ ಇಡೀ ರಾಜ್ಯದಲ್ಲಿರುವ ಎಲ್ಲ ಪತ್ರಕರ್ತರಿಗೆ ನಿವೇಶನಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ದಾರೆ. ಆ ಕೆಲಸವನ್ನು ಅವರು ಮಾಡಿಕೊಡ್ತಾರೆ ಅಂತೇಳಿ ನಿರೀಕ್ಷೆಯನ್ನು ಮಾಡ್ತಾ, ಆ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನಾವು ಅವ್ರ ಮೇಲೆ ಇಟ್ಟಿರುವಂಥ ಅಭಿಮಾನ ಯಾವತ್ತೂ ಕೂಡ ಕಡಿಮೆ ಆಗಲ್ಲ.
ಈ ಬಾರಿ ಬಲವಂತವಾಗಿ ಉಪಾಧ್ಯಕ್ಷ ಆಗಬೇಕು ಅಂತ ಹೇಳಿದ್ದಕ್ಕೆ ಈಗ ಉಪಾಧ್ಯಕ್ಷ ಆಗಿದ್ದೇನೆ.
25 ವರ್ಷ ಆದಮೇಲೆ. ಯಾಕೆ ಅಂತ ಹೇಳಿದ್ರೆ, ಸಂಘಟನೆ ಉಳಿದ್ರಷ್ಟೇ ನಾವು ಉಳಿಯೋಕೆ ಸಾಧ್ಯ. ನಾವು ಸಂಘಟನೆ ಉಳಿಸ್ತಾರೆ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಅದನ್ನ ಸಂಘಟನೆ ಬಳಸ್ಕೊಂಡಿದ್ರೆ ನಮ್ಮ ಸಂಘ ಉಳಿತಿರಲಿಲ್ಲ. ಇವತ್ತು ಎಂತಹ ಕ್ಲಿಷ್ಟಕರವಾದ ಸಂದರ್ಭಗಳಲ್ಲಿ, ಸಂಘಟನೆ ಬಹಳ ದುಸ್ಥಿತಿಗೆ ಹೋದಂಥ ಸಂದರ್ಭಗಳಲ್ಲಿ ನಾವು ಹೆಗಲು ಕೊಟ್ಟು ನಿಂತಿದ್ದೇವೆ. ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕು ಅಂತೇಳಿ ಆ ಉಳಿಸ್ಕೊಂಡಿದ್ದ ಪ್ರತಿಫಲವೇ ಇವತ್ತೆಲ್ಲ ನಾವು ಇಷ್ಟೆಲ್ಲ ಗೌರವಯುತವಾಗಿ ಓಡಾಡಲಿಕ್ಕೆ ಒಂದು ಅವಕಾಶ ಆಗಿದೆ ಅಂತ ಹೇಳ್ತಾ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಡೀ ರಾಜ್ಯದಲ್ಲಿ 9,000ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದೆ. ಒಂದೊಂದು ಜಿಲ್ಲೆಯಲ್ಲೇ ಒಂದೊಂದು ಸಾವಿರ ಸದಸ್ಯರಿದ್ದಂತಹ ಸಂಘ ಇಲ್ಲಿತ್ತು. ಇವತ್ತು ಆ ರೀತಿ ಇಲ್ಲ. ವಾರ್ಷಿಕ ಪತ್ರಿಕೆ, ವಾರ ಪತ್ರಿಕೆ, ಈ ಥರ ವಾರ್ಷಿಕ ಪತ್ರಿಕೆ ಸದಸ್ಯತ್ವ ನಮ್ಮಲ್ಲಿಲ್ಲ. ನಮ್ಮಲ್ಲಿ ಕಾರ್ಯನಿರತ ಪತ್ರಕರ್ತರನ್ನ ಗುರುತಿಸಿ ಕೊಡುವಂಥದ್ದಾಗಿದೆ. ಅದನ್ನ ಸ್ಕ್ರೀನಿಂಗ್ ಮಾಡಿ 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 9,000 ಬಂದಿದೆ. ಮುಂದಿನ ವರ್ಷ ಇನ್ನೂ ಸ್ಕ್ರೀನಿಂಗ್ ಮಾಡಬೇಕು ಅಂತ ಅಧ್ಯಕ್ಷ ಆಲೋಚನೆ ಇದೆ ರಾಜ್ಯಾಧ್ಯಕ್ಷರು. ಯಾರು ಕಾರ್ಯನಿರತರಿರ್ತಾರೆ ಅಂಥವ್ರು ಅಷ್ಟೇ ಪತ್ರಿಕೆ ಉಳ್ಕೋಬೇಕು ಅನ್ನೋದೊಂದು ಆಲೋಚನೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಕೆಲವರು ಬೇಸರ ಮಾಡ್ಕೊಂಡು ಹೊರಗಡೆ ಹೋದ್ರು ಪರವಾಗಿಲ್ಲ. 100 ಸಂಘಗಳಿದ್ದಾವೆ. ಕರ್ನಾಟಕ ಕಾರ್ಯನಿರತ ಸಂಘದ ಜೊತೆಗೆ ಒಂದು 100 ಸಂಘ ಸ್ಥಾಪನೆ ಆಗಿದ್ದು ಹುಟ್ಟಿರ್ಬೋದು, ಇದಾವೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ KWG ಅಂತ ಹೇಳಿದ್ರೆ ಸುಮಾರು 1932ರಲ್ಲಿ ಹುಟ್ಟಿರೋ ಸರಿಸುಮಾರು 94 ವರ್ಷಕ್ಕೆ ಬಂದು ನಿಂತಿದ್ದೀವಿ ನಾವು. 94 ವರ್ಷಕ್ಕೆ ಬಂದು ನಿಂತಿರುವಂಥ DVG ಸ್ಥಾಪಿಸಿದಂಥ ಸಂಘ, ಮೈಸೂರು ಮಹಾರಾಜರು ಕೃಷ್ಣರಾಜ ಒಡೆಯರು ಕೊಟ್ಟಂತಹ ಅನುದಾನ ಕೊಟ್ಟಂತಹ ಸಂಘ ಇದು. ಆಮೇಲೆ ಈ ಸಂಘಕ್ಕೆ ಅಧ್ಯಕ್ಷ ಆಗಿರುವಂಥ ದೊಡ್ಡ ದೊಡ್ಡ ಮಹನೀಯರ ಅಧ್ಯಕ್ಷರಾಗೋಗಿದ್ದಾರೆ.
ಈಗಾಗಲೇ ಪತ್ರಕರ್ತರ ಸಂಘ ಮತ್ತು ಸಂಘಟನೆ ಯಾವ ರೀತಿ ಬೆಳೆದು ಬಂತು ಅಂತೇಳಿ ತಿಳಿಸಿದ್ದಾರೆ. ಅರಸೀಕೆರೆ ತಾಲೂಕು ಸಂಘ ಎಂದೂ ಕೂಡ ಎರಡು ಸಂಘಗಳಾಗಿ ಬೇರ್ಪಟ್ಟಿರ್ತಕ್ಕಂಥ ದಿನಗಳಿಲ್ಲ. ಯಾವುದೇ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವಿರೋಧಗಳಿದ್ರೂ ಕೂಡ ಒಟ್ಟಾಗಿ ಚುನಾವಣೆ ಸಂದರ್ಭದಲ್ಲಿ ಸ್ಪರ್ಧೆಯನ್ನ ಮಾಡಿ ಗೆಲುವು ಸೋಲು ಸಹಜ. ಆ ಥರ ಚುನಾವಣೆಯನ್ನ ಮಾಡೋದ್ರ ಮೂಲಕ ಆನಂದ್ ಅವರ ತಂಡ ಆಯ್ಕೆಯಾಗಿದೆ. ಸೋತವ್ರು ಕೂಡ ಎಲ್ಲರೂ ಪತ್ರಕರ್ತರು ನಮ್ಮವರೇ. ಸೋತಿರ್ತಕ್ಕಂಥ ಪತ್ರಕರ್ತರು ಹೊರಗ್ಲವರಲ್ಲ, ಹೊರ ತಾಲೂಕಿನವರಲ್ಲ. ಸೋತಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಕೂಡ ನಮ್ಮವರೇ. ಚುನಾವಣೆಯ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ರೀತಿ ಸಂದರ್ಭಗಳು ಬರುತ್ತೆ. ಗೆದ್ದಿರ್ತಕ್ಕಂಥವ್ರು ನಮ್ಮವರೇ, ಸೋತಿರ್ತಕ್ಕಂಥವ್ರು ನಮ್ಮವರೇ. ಆದ್ರೆ ಒಂದು ಬೇಜಾರದ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಪತ್ರಕರ್ತ ಸಂಘದಲ್ಲಿ ಸೋತವರು ಸಂಘದ ಕಡೆ ಬರೋದು ಕಡಿಮೆ, ಆಮೇಲೆ ಮಾಜಿ ಆದವರು ಮತ್ತೆ ಸಂಘದ ಕಡೆ ಬರೋದು ಕಡಿಮೆ. ಕೆಲವೇ ಕೆಲವರು ಮಾತ್ರ ಸೋಲಿ ಗೆಲ್ಲಿ, ಮಲ್ಲೇಗೌಡರಂತರು ರಾಮಚಂದ್ರ ಅಂತಾರೆ ಮಾತ್ರ ಯಾವಾಗಲೂ ಕೂಡ ಸಂಘ ಜೊತೆ ಇರ್ತಾರೆ. ಹಂಗಾಗಿ ಸಂಘ ಯಾವತ್ತೂ ಕೂಡ ಶ್ರೇಯೋಭಿವೃದ್ಧಿ ಹತ್ರ ಹೋಗುತ್ತೆ. ಯಾರು ಸೋಲ್ಲಿ, ನಾ ಪತ್ರಕರ್ತನಾಗಿ ಇಲ್ಲಿ ಬರ್ಬೇಕು, ಒಬ್ಬ ಸದಸ್ಯನಾಗಿ ಇಲ್ಲಿ ಬರ್ಬೇಕು. ಯಾರೇ ಮಾಜಿ ಆಗ್ಲಿ, ನಾನು ಪತ್ರಕರ್ತ ಆಗಿದ್ದೀನಿ, ನಾನು ಪತ್ರಕರ್ತ ಆಗೋ ಹೊತ್ತಿಗೆ ನಾನು ಅಧ್ಯಕ್ಷ ಆಗಿದ್ದೆ, ಕಾರ್ಯದರ್ಶಿ ಆಗಿದ್ದೆ, ಮಾಜಿ ಆಗಿದ್ದೀನಿ ಅನ್ನುವ ಗೌರವವನ್ನು ಇಟ್ಕೊಂಡು ಜವಾಗಲಿಂದ ಯಾವತ್ತೂ ಕೂಡ ಹಾಸನಕ್ಕಾಗಿ ಬರ್ತಾರೆ ಸ್ವಾಮಣ್ಣ, ಅರಸೀಕೆರೆಗಾದ್ರೂ ಬರ್ತಾರೆ, ಈ ತರ ಒಂದು ವಿಶ್ವಾಸವನ್ನು ಇಟ್ಕೋಬೇಕು. ಸೋತ ತಕ್ಷಣ ಸಂಘದ ಕಡೆ ತಿರುಗಿ ನೋಡಂಗಿಲ್ಲ. ಎಲ್ಲೋ ಹೊರಗಡೆ ನಿಂತ್ಕೊಂಡು ಸಂಘದ ವಿರುದ್ಧ ಇಲ್ಲ ಸಲ್ಲದ ಮಾತುಗಳನ್ನ ಆಡ್ಕೊಂಡು, ಇಲ್ಲ ಸಲ್ಲದ ಆರೋಪಗಳನ್ನ ಹೇಳ್ಕೊಂಡು, ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಚಾಡಿ ಹೇಳ್ಕೊಂಡು ಹೋಗುವಂತ ಕೆಲಸವನ್ನ ಈ ಗೆದ್ದಿರೋರು ಇಲ್ಲೇ ಮಾಡಿರ್ತಾರೆ. ಈಗ ಸೋತಿರೋರು ಮತ್ತೆ ಅದನ್ನೇ ಆರಂಭ ಮಾಡ್ತಾರೆ. ಅದನ್ನ ಯಾರೂ ಕೂಡ ಮಾಡದಾನೆ ಅತ್ಯಂತ ವಿಶ್ವಾಸದಿಂದ ಎಲ್ಲರೂ ಕೂಡ ಒಟ್ಟಾಗಿ ಹೋದ್ರೆ ಏನ್ ಹೇಳಿ, KWG ಸಂಘ ಒಂದು ಧೂಳೊಳಗಡೆ ಕಸದ ಬುಟ್ಟಿ ತರ ಇದ್ದಂತ ಸಂಘವನ್ನು ಇವತ್ತು ರಾಜ್ಯವಲ್ಲದೆ ಹೊರ ರಾಜ್ಯಗಳಲ್ಲೂ ಕೂಡ ಹೊಗಳುವ ಮಾದರಿಯಲ್ಲಿ ಶಿವಾನಂದ ತಗಡೂರವರ ಅಧ್ಯಕ್ಷ ಆದ್ಮೇಲೆ ಮದನಗೌಡರವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕಂಡಿರೋದ್ರಿಂದ ಇಲ್ಲಿ ಮಾಜಿ ಆದವರು, ಎಲೆಕ್ಷನ್ ಸೋತವರು ದಯವಿಟ್ಟು ಸಂಘ ವಿರೋಧ ಚಟುವಟಿಕೆಯನ್ನು ಮಾಡಬಾರದು. ಸಂಘ ವಿರೋಧ ಚಟುವಟಿಕೆ ಮಾಡಿದ ಮುಂದಿನ ದಿನಗಳಲ್ಲಿ ಕೆಂಚೇಗೌಡರ ನೇತೃತ್ವದಲ್ಲಿ ನಿರ್ದಾಕ್ಷಿಣ್ಯದ ಕ್ರಮವನ್ನ ತೆಗೆಯೋದ್ರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ. ಸದಸ್ಯರ ಅವಶ್ಯಕತೆ ಸಂಘಕ್ಕಿಲ್ಲ ಇವತ್ತು. ಸಂಘದ ಅವಶ್ಯಕತೆ ಮುಂದಿನ ದಿನಗಳಲ್ಲಿ ಎಲ್ಲ ಪತ್ರಕರ್ತರಿಗಿದೆ. ಇವತ್ತು ಸಂಘ ಬಹಳ ಸದೃಢವಾಗಿ ಬಲಿಷ್ಠವಾಗಿದೆ. ಯಾರು ಸಂಘದಿಂದ ಆಚೆ ಹೋದ್ರು ಕೂಡ ಬೇಜಾರಿಲ್ಲ, ಸಂಘ ಸಣ್ಣ ಆಗಲ್ಲ. ಸಂಘ ಬಿಟ್ಟೋದವನು ಸಣ್ಣ ಆಗ್ತಾನೆ. ಬೇರೆ ಬೇರೆ ಸಮಸ್ಯೆಗಳಿಗೆ ಸಿಲುಕೊಂಡ ಸಂದರ್ಭದಲ್ಲಿ ಸಂಘ ಅವ್ರ ಪರವಾಗಿ ಬರಲ್ಲ. ಯಾರು ಹಾಲಿ ಇದ್ರಿ ಅವರು ಕೂಡ ಯಾರ್ಯಾರು ಸೋತಿದ್ದಾರೆ, ಯಾರ್ಯಾರು ಬಾಜಿದ್ದಾರೆ ವಿಶ್ವಾಸ ತಗೊಂಡು ಸಂಘವನ್ನ ಒಗ್ಗೂಡಿಸಿಕೊಂಡು ಸಂಘಟನೆಯತ್ತ ಶಿವಾನಂದ ತಗಡೂರವರಿಗೆ ಕೈ ಬಲಪಡಿಸುವ ರೀತಿಯಲ್ಲಿ ಕೆಲಸವನ್ನ ಮಾಡಿ ಪ್ರತಿ ವರ್ಷ ನಾನು ಕೂಡ 20 ವರ್ಷದಿಂದ ಅರಸೀಕೆರೆ ಜಿಲ್ಲಾ ಪತ್ರಿಕಾ ಸಂಘದ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಪ್ರತಿ ಪತ್ರಿಕಾ ದಿನಾಚರಣೆ ಮುಂದಿನ ಸರಿ ಹೊಸ ಭವನದಲ್ಲಿ ಪತ್ರಿಕಾ ದಿನಾಚರಣೆ, ಹೊಸ ಭವನದಲ್ಲಿ ಪತ್ರಿಕಾ ದಿನಾಚರಣೆ. ನಮಗೂ ಕೇಳಿ ಕೇಳಿ ಶಿವಾನಂದನಿಗಿರ್ಬೋದು, ಮದನಗೌಡರಿಗಿರ್ಬೋದು, ಕೆಂಚೇಗೌಡರಿಗಿರ್ಬೋದು, ಇಲ್ಲಿ ಶಾಸಕರಾದ ಶಿವಲಿಂಗೇಗೌಡರಿಗಿರ್ಬೋದು ಬೇಜಾರಾಗಿದೆ. ಅದ್ ನೋಡಿದ್ರೆ ಒಂಥರ ಇದೇನಪ್ಪ ಹೆಂಗೆ ಪತ್ರಿಕಾ ದಿನಾಚರಣೆ ಬಂತು ಅಂದ್ರೆ ಬೇಜಾರಾಗುತ್ತೆ. ಮತ್ತೋಗಿ ಹೆಂಗ್ ಭಾಷಣ ಮಾಡೋದು, ಆ ಸಂಘ ಸಂಸ್ಥೆಗಳೆದ್ರು ಪತ್ರಕರ್ತರೇ ನಾಚುವ ರೀತಿ ಆಗಿದೆಯಲ್ಲ ಅಂತ ಹಂಗಾಗಿದೆ. ದಯವಿಟ್ಟು ಒಂದು 5-6 ತಿಂಗಳಲ್ಲಾದ್ರೂ ಕೂಡ ನೀವು RCC ಲೆವೆಲ್ಗಾರ ತಂದು ಅಲ್ಲೇ ಪತ್ರಿಕಾ ದಿನಾಚರಣೆ ಮಾಡಿ ಕೋಟಿಮಠ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಅವರ ಆಶೀರ್ವಾದ ತಗೊಂಡು ಶಾಸಕರ ಸಂಪೂರ್ಣ ಸಹಕಾರ, ಎಲ್ಲ ಪಕ್ಷದವರು, ಎಲ್ಲ ಜನಾಂಗದವರ ಸಂಘ ಸಂಸ್ಥೆಗಳ ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಬೆಂಬಲವನ್ನು ಪಡೆದು ಭವನವನ್ನು ಕಟ್ಟುವ ನಿಟ್ಟಿನಲ್ಲಿ ಅಲ್ಲೇ ಪತ್ರಿಕಾ ದಿನಾಚರಣೆ ಮಾಡಿ ಅಂತೇಳಿ ನಾನು ಆಶಿಸ್ತಾ ಎಲ್ಲ ನೂತನ ಪದಾಧಿಕಾರಿ.
ಹಾಸನ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯ ಪತ್ರಕರ್ತರು ಇವತ್ತು ಪತ್ರಕರ್ತನಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡುವಂಥ ಸ್ಥಿತಿ ಇಲ್ಲ. ಯಾವುದೋ ರಾಜ್ಯ ಮಟ್ಟದ 2-3 ಪತ್ರಿಕೆಗಳ ಸಂಬಳ ಕೊಡ್ಬೋದು, ಒಂದು 2-3 TV ಚಾನೆಲ್ಗಳ ಸಂಬಳ ಕೊಡ್ಬೋದು. ಆ ಪ್ರಮಾಣದ ಜೀವನ ಮಾಡೋ ಸಂಖ್ಯೆ ಕಡಿಮೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪ್ರತ್ಯೇಕವಾಗಿ ಒಂದು ಉಪಕಸಬನ್ನ ಮಾಡಿಕೊಂಡು ಈ ವೃತ್ತಿಯನ್ನ ನಿಭಾಯಿಸ್ಕೊಂಡು ಬರ್ತಾ ಇದ್ದೇವೆ. ಆದರೆ ಈ ವೃತ್ತಿ ನಿಭಾಯಿಸುವಂಥ ಸಂದರ್ಭದಲ್ಲಿ ನಾವು ಎಡವುದ್ರೆ ಸಮಾಜ ನಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತದೆ. ನಾವು ಏನು ಈ ಪತ್ರಕರ್ತ ಅಂತ ಮಹತ್ವದ ಜವಾಬ್ದಾರಿ ಇದೆ, ನಮ್ದು ಅತ್ಯಂತ ಶ್ರೇಷ್ಠವಾದ ಕರ್ತವ್ಯ, ಶ್ರೇಷ್ಠ ಹುದ್ದೆ. ಪತ್ರಕರ್ತ ಅಂದ್ರೆ ಒಬ್ಬ ಶ್ರೇಷ್ಠ ಅಂತ. ಆ ಶ್ರೇಷ್ಠತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಅಲ್ಲಲ್ಲಿ ಆಗ್ತಾ ಇದೆ. ಕಾರಣ ಇಷ್ಟೇ, ಪತ್ರಕರ್ತರು ಬಹಳಷ್ಟು ಕಡೆಗಳಲ್ಲಿ ಹಾದಿ ತಪ್ಪುವಂಥ ಸನ್ನಿವೇಶಗಳನ್ನ ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ರಾಜ್ಯಾಧ್ಯಕ್ಷರು ಸೇರಿದಂತೆ ಇಡೀ ರಾಜ್ಯ ತಂಡ ಮತ್ತು ಜಿಲ್ಲೆಯ ತಂಡ ಒಂದು ಕಟುವಾದ ನಿರ್ಧಾರಕ್ಕೆ ಬಂದಿದ್ದೀವಿ. ಕಾರಣ ಏನು ಅಂದ್ರೆ, ನಾವು ಪತ್ರಕರ್ತರ ಸಂಘವನ್ನು ಸದೃಢಗೊಳಿಸಬೇಕು. ಹಿಂದೆ ಪತ್ರಕರ್ತರಾಗಿ ಕೆಲಸ ಮಾಡಿದವರು ಏನ್ ಗೌರವ ಗಳಿಸಿದ್ರು ಆ ಗೌರವ ಸ್ಥಾನಮಾನ ಉಳಿಬೇಕು ಅಂದ್ರೆ ಇವತ್ತು ಈ ಸಂಘವನ್ನ ಸದೃಢಗೊಳಿಸಬೇಕಾಗಿದೆ. ಜೊತೆಗೆ ಪತ್ರಕರ್ತರು ಕೂಡ ಪರಿಶುದ್ಧರಾಗಬೇಕಾಗಿದೆ. ಈಗ ಎಲ್ಲೋ ಒಂದು ಮೊಬೈಲ್ ಇಟ್ಕೊಂಡು ಇನ್ನೊಂದು ಒಬ್ಬ ರಾಜಕಾರಣಿನೋ ಒಬ್ಬ ಅಧಿಕಾರಿನೋ ಒಬ್ಬ ಗುತ್ತಿಗೆದಾರನ ಹತ್ರ ವಸೂಲಿ ಮಾಡುವಂತ ದೂರುಗಳು ಜಾಸ್ತಿ ಬರ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ನಾವು ಈಗಾಗಲೇ ಜಿಲ್ಲೆಯಲ್ಲಿ ಕಟ್ಟುನಿಟ್ಟಾಗಿ ಹೇಳಿದ್ವಿ. ಮೊನ್ನೆ ಆಲೂರು ತಾಲೂಕಿನಲ್ಲಿ ಒಂದು ಅಕ್ಕಿ ಲಾರಿ ವಶಪಡಿಸಿದಂಥ ಸಂದರ್ಭದಲ್ಲಿ ಯಾರೋ ಯೂಟ್ಯೂಬ್ನವರು 1,40,000 ರೂಪಾಯಿ ದುಡ್ಡನ್ನ ಅವರ ಅಕೌಂಟ್ಗೆ ಹಾಕ್ಸ್ಕೊಂಡಂಥ ಉದಾಹರಣೆ ನಮ್ಮ ಗಮನಕ್ಕೆ ಬಂದ ತಕ್ಷಣನೇ ನಾವು ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಯವರನ್ನು ಭೇಟಿ ಮಾಡಿ ಸಮಗ್ರ ತನಿಖೆ ನಡೆಸಿ ನಮ್ಮ ಪತ್ರಕರ್ತರಿರಲಿ, ನಾನಿರಲಿ, ನಮ್ಮ ಸಂಘದ ಪದಾಧಿಕಾರಿಗಳಿರಲಿ ಅಂಥವ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಅಂತೇಳಿ ಅಧಿಕೃತವಾಗಿ ದೂರನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಾದ್ಯಂತ ಕೂಡ ಅದೇ ಕೆಲಸ ಆಗುತ್ತೆ. ತಾವು ದಯಮಾಡಿ ಅಂತ ಯಾರೇ ವ್ಯಕ್ತಿಗಳಿದ್ರು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಡಿ. ಕಾರಣ ಇಷ್ಟೇ, ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ನಿಮ್ಗಿರ್ತಕ್ಕಂಥ ಗೌರವ ನಿಮ್ಗಿರತಕ್ಕಂಥ ಗೌರವಕ್ಕೆ ಧಕ್ಕೆ ಆಗುತ್ತೆ. ಪತ್ರಕರ್ತ ಯಾವತ್ತು ಯಾವುದೇ ರಾಜಕಾರಣಿ ಯಾವುದೇ ಅಧಿಕಾರಿ ಮುಂದೆ ತಲೆ ಎತ್ತಿ ನಿಂತು ನೈತಿಕವಾಗಿ ಮಾತಾಡ್ಬೇಕೇ ಹೊರತು ತಲೆ ತಗ್ಸಿ ಇವನೇನಪ್ಪ ತೂಚಿ ಏನೋ ಥರದಲ್ಲಿ ಇರಬಾರ್ದು.